ಮಂಜುಷಾ ಕ್ಲಾಸಸ್ಗೆ ಸ್ವಾಗತ. ನಮಸ್ಕಾರ ಸ್ನೇಹಿತರೆ. ಮೈಸೂರಿನಲ್ಲಿ ಒಂದಲ್ಲ ಎರಡಲ್ಲ, ಏಳು ಅತಿ ದೊಡ್ಡ ಅರಮನೆಗಳಿವೆ. ಜೊತೆಗೆ ಚಿಕ್ಕ ಚಿಕ್ಕ ಅರಮನೆಗಳು ಎಷ್ಟೋ ಇವೆ. ಇದೇ ಕಾರಣ ಮೈಸೂರನ್ನು ಅರಮನೆಗಳ ನಗರ ಎಂದೇ ಕರೆಯುತ್ತೇವೆ. ಈ ಏಳು ಮುಖ್ಯ ಅರಮನೆಗಳ ಪೈಕಿ ಅತ್ಯಂತ ಪ್ರಮುಖವಾದ ಅರಮನೆಯೇ ಅಂಬಾವಿಲಾಸ ಅರಮನೆ. ಇದನ್ನೇ ಮೈಸೂರು ಅರಮನೆ ಎಂದು ಕರೆಯುತ್ತಾರೆ. ಇಲ್ಲಿ ಬರೋಬ್ಬರಿ ಏಳ್ನೂರೈವತ್ತು ಕೆ ಜಿ ಚಿನ್ನದ ತೂಕದ ಅಂಬಾರಿಯನ್ನು ಇಲ್ಲಿ ನೀವು ಕಾಣಬಹುದು. ಅಲ್ಲದೆ ನೂರ ಮೂವತ್ತೈದು ಕೆ ಜಿ ಬಂಗಾರವುಳ್ಳ ರತ್ನಖಚಿತ ಸಿಂಹಾಸನವನ್ನು ಇಲ್ಲಿ ಕಾಣಬಹುದಾಗಿದೆ. ಅರಮನೆಯು ಪ್ರಕಾಶಿಸಲು ಅಳವಡಿಸಿರುವ ಬಲ್ಬ್ಗಳ ಸಂಖ್ಯೆ ಎಷ್ಟು ಗೊತ್ತಾ? ಸರಿಸುಮಾರು ಎರಡೂವರೆ ಲಕ್ಷ ಮತ್ತು ಅದರ ಬಿಲ್ ಸರಿಸುಮಾರು ಎರಡು ಕೋಟಿಗಿಂತಲೂ ಹೆಚ್ಚು ಆಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.